ಗಜೇಂದ್ರ ಅಂತ. ಈ ಒಂದು ಸಿನಿಮಾದಲ್ಲಿ ನಾನೊಂದು ಪಾತ್ರ ಮಾಡಿದ್ದೀನಿ. ಚಿತ್ರ ನಾನು ಪೂರ್ತಿ ನೋಡಿಲ್ಲ, ಆಮೇಲೆ ಪೂರ್ತಿ ಸ್ಟೋರಿನೂ ಗೊತ್ತಿಲ್ಲ. ಆಮೇಲೆ ಒಂದು 2 ದಿವಸ ಶೂಟಿಂಗ್ ಮಾಡಿದ್ವಿ ಹೊಳೆ ನರಸೀಪುರ ಇಲ್ಲಿ. ಟ್ರೈಲರ್ ನೋಡಿದೆ, ಚೆನ್ನಾಗಿದೆ. ನೀವೆಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಈ ಪಿಕ್ಚರ್ನ ನೋಡಿ ಪಿಕ್ಚರ್ನ ಗೆಲ್ಲಿಸ್ಬೇಕು, ಕಲಾವಿದರನ್ನ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ.
ಏನು ಪಾತ್ರ ಏನಾಗುತ್ತೆ?
ಪಾತ್ರ ಅವನು ಎಣ್ಣೆ ಹೊಡೆಯೋನಾಗಿರ್ತಾನೆ, ಒಂಥರ ಡ್ರಿಂಕಿಂಗ್ ಪಾತ್ರ, ಕುಡುಕ. ಒಂದಷ್ಟು ಕ್ವಾಟ್ಲೆಗಳ ಅಂದರೆ ಪಾತ್ರದ ಬಗ್ಗೆ ಹೇಳಕ್ಕೆ ನಾನು ಹೇಳೋದ್ಕಿಂತ ನೋಡಿದ್ರೆ ಚೆನ್ನಾಗಿರುತ್ತೆ ಒಂದು. ಇನ್ನೊಂದು ಆ ಪಾತ್ರ ಏನಂದ್ರೆ ಒಂಥರ ಸೈಕೋ ಥರ ಇರ್ತಾರೆ ಕೆಲವು ಟೈಮ್, ಆ ಥರದ್ದು ಒಂದು ಪಾತ್ರ ಚೆನ್ನಾಗಿದೆ.
ದುಡ್ಡಿಂದ ಹೋಗೋ ಪಾತ್ರನಾ?
ಆ ದುಡ್ಡು ಹಿಂದೆ ಹೋಗುವಂಥ ಪಾತ್ರ ಅಲ್ಲ ಇದು.
ಹ್ಮ್.
ಇದು ಆಕ್ಚುಲಿ ಅವನನ್ನೇ ಅವನು ಹುಡ್ಕೊಳ್ಳುವಂಥ ಪಾತ್ರ ಇದು, ಆ ಥರದೊಂದು ಪಾತ್ರ.
ಹ್ಮ್.
ಗಜ ಅವರೇ, ಕುಡುಕರ ಪಾತ್ರಗಳು ಹುಡ್ಕೊಂಡು ಬರುತ್ತೆ ಅನ್ಸುತ್ತೆ ಒಂದ್ಸಲ.
ಹಾ
ತುಂಬಾ ಒಳ ಹೊಕ್ಕು ಮಾಡ್ತೀರಾ ಅಂತ ಪಾತ್ರಗಳು.
ಹೌದು ಸರ್. ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ನಿಜ ಹೇಳ್ತೀನಿ, ಇದು ಕರೆಕ್ಟ್ ನೀವು ಹೇಳಿದ್ದು. ಕೆಲವರು ಪಾತ್ರಕ್ಕೆ ಬೇಕು ಅಂತ ಕರೀತಾರೆ ಫಸ್ಟ್.
ಅದೇ ಅಡ್ಡ ಇದೆ, ಅಡ್ಡ ಇದೆ, ಅಡ್ಡ ಇದೆ.
ಪಾತ್ರಕ್ಕೆ ಬೇಕು ಅಂತ ಆಗಿದಾಗ ಆ ಶೂಟಿಂಗ್ ಇನ್ನೇನು 2-3 ದಿವಸ ಇರ್ಬೇಕು, ಅವಾಗ ಗಜವ್ರೆ ನೀವು ಈ ಪಾತ್ರ ಬೇಡ ಗಜವ್ರೆ ಮಾಡೋದು, ನೀವು ಈ ಪಾತ್ರನೇ ಮಾಡ್ಬೇಕು ನಮ್ಗೆ, ಯಾಕಂದ್ರೆ ನಾವು ಮೊನ್ನೆಷ್ಟೇ ವಿಡಿಯೋ ನೋಡಿದೆ, ಹಾಗೆಲ್ಲ ಹೇಳೋರು ಇದ್ದಾರೆ ತುಂಬಾ ಜನ ಡೈರೆಕ್ಟರ್ ಹೇಳಿದ್ದಾರೆ.
ಅದೇ ಅದೇ.
ಅದು ಹೌದು, ನಾನು ಅದನ್ನ ಚೆನ್ನಾಗಿ ಮಾಡ್ತೀನಿ ಅಂತ ನೀವ್ ಎಲ್ಲರೂ ಹೇಳ್ತಾರೆ. ಅಷ್ಟೇ ಒಳಹೊಕ್ಕು, ಆಮೇಲೆ ಆ ಪಾತ್ರನ ತುಂಬಾ ಇಷ್ಟಪಟ್ಟು ಕೂಡ ಮಾಡ್ತೀನಿ, ಬೇರೆ ಪಾತ್ರನೂ ಮಾಡ್ತೀನಿ, ಅದ್ರ ಜೊತೆಗೆ ಇದೊಂದು ಸ್ವಲ್ಪ ಹೈಲೈಟ್ ಆಯ್ತಲ್ವಾ, ಹಾಗಾಗಿ ಈ ಪಾತ್ರನೂ ಚೆನ್ನಾಗಿ ಮಾಡ್ತೀನಿ ಅಂತ ಅನ್ಕೊಂಡಿದೀನಿ. ಅಷ್ಟಲ್ಲ, ಪರವಾಗಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಜನ ಎಲ್ಲ ತುಂಬಾ ಇಷ್ಟಪಡ್ತಾರೆ.
ಚೆನ್ನಾಗಿ ಮಾಡಿದ್ರೆ ತಪ್ಪಾಗೋಯ್ತಾ?
ತಪ್ಪಾಗಿಲ್ಲ, ತಪ್ಪಾಗಿ ಹೋಗಿಲ್ಲ, ತಪ್ಪಾಗಿಲ್ಲ.
ಆಯ್ತು ಆಯ್ತು. ಇದು ಬ್ರ್ಯಾಂಡ್ ಮಾಡ್ಬೇಡಿ ಅಂತ ಕ್ಯಾರೆಕ್ಟರ್ ಮಾಡ್ತಾರೆ.
ಬ್ರ್ಯಾಂಡ್ ಮಾಡಿಲ್ಲ, ಬ್ರ್ಯಾಂಡ್ ಆಗಿಲ್ಲ. ನಾನೀಗ ಯಾವ್ದಾವ್ದೋ ಒಂದು ರಿಯಾಲಿಟಿ ಶೋ ಒಂದು ಮಾತ್ರ ಮಾಡ್ತಾ ಇದ್ದೀನಿ. ಈ ಪುಟ್ಟಕ್ಕನ ಮಕ್ಕಳಲ್ಲಿ ಅಲ್ಲ, ನನ್ನ ಅಲ್ಲ ಪಾತ್ರನೇ ಅಲ್ಲ. ನೈಟ್ ಹೊತ್ತೆಲ್ಲ ಕುಡಿತಾರೆ ಬಟ್ ಅಲ್ಲ. ಕೆಲವ್ರು ಹಂಗೆ ಹೇಳ್ತಾರೆ. ಇಲ್ಲ, ನಾನು ಆಕ್ಚುಲಿ ಕುಡುಕಿನ್ಕಿಂತ ಬೇರೆ ಪಾತ್ರಗಳನ್ನ ನಂಗೆ ಇಷ್ಟಪಟ್ಟು ಬೇರೆ ಚೆನ್ನಾಗಿ ಮಾಡ್ತೀನಿ ನಾನು. ಅಂದ್ರೆ ಆ ಟೈಮಿಗೆ ಸಿಗ್ಬೇಕಷ್ಟೆ.
ಅಲ್ಲ ಗಜ, ಅಲ್ಲ, ಪೂರ್ತಿ ಕತೆ ಕೇಳಿದೆ, ಆಕ್ಟ್ ಮಾಡೋಕ್ಕೆ ಕಷ್ಟ ಆಗಿಲ್ಲ?
ಇಲ್ಲ, ನನ್ನ ಕತೆ, ನನ್ನ ಪಾತ್ರದ ಕತೆ ಇಷ್ಟ, ಪಾತ್ರದ ಕತೆ ಗೊತ್ತಾಯ್ತಲ್ಲ, ಅದನ್ನು ಮಾಡ್ತಾ ಹೋದೆ.
ಸಿನಿಮಾಗೂ ನಿಮಗೂ ಸಂಬಂಧ ಇಲ್ಲ?
ಸಂಬಂಧ ಇದೆ ಹಂಗಂತಲ್ಲ, ಅಂದ್ರೆ ನಾನು ಟೋಟಲಿ ಆಗಿ ಕತೆ ಇಂಚಿಂಚು ನನಗೆ ಗೊತ್ತಿಲ್ಲ, ಅದು ಡೈರೆಕ್ಟರ್ ಗೊತ್ತಿಲ್ಲ.
ಯಾಕೆ ಡೈರೆಕ್ಟರ್ ಹೇಳಲಿಲ್ಲ?
ಅಂದ್ರೆ ಆ ಟೈಮ್.